ವೀಕ್ಷಕರೇ ನಮಸ್ಕಾರ. ಇಂದು ನಡೆದ ಫೈನಲ್ ಪಂದ್ಯದ ವಾರ್ಮಪ್ ಪಂದ್ಯದಲ್ಲಿ ಟೀಂ ಇಂಡಿಯಾವು ಬರೆಯಿತು ವಿಶ್ವ ದಾಖಲೆ. ಹೌದು, ಸೋತಿರುವ ಪಂದ್ಯದಲ್ಲಿ ದೊಡ್ಡ ಚಮತ್ಕಾರದಿಂದ ಭಾರತ ತಂಡವು ಗೆದ್ದು ಬೀಗಿತು. ವೀಕ್ಷಕರೇ, ಈಗಾಗಲೇ ಭಾರತ ತಂಡವು ಕಿವೀಸ್ ವಿರುದ್ಧದ ಫೈನಲ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ದುಬೈನ ಕ್ರೀಡಾಂಗಣದಲ್ಲಿ ಭರ್ಜರಿಯಾದ ವಾರ್ಮಪ್ ಪಂದ್ಯದಲ್ಲಿ ಕಾರ್ಯನಿರತವಾಗಿದೆ. ಇನ್ನು ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಚಮತ್ಕಾರದಿಂದ ಸೋತಿರುವ ಪಂದ್ಯವನ್ನು ಗೆದ್ದು ಬೀಗಿತು. ವೀಕ್ಷಕರೇ, ಈ ಒಂದು ವಾರ್ಮಪ್ ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇಂದು ವಾರ್ಮಪ್ ಪಂದ್ಯದಲ್ಲಿ ನಾಯಕ Rohit Sharma ಅವರು ನೂರ ಮೂವತ್ತು ರನ್ ಬಾರಿಸಿದರೆ, ಇತ್ತ Virat Kohli ಅವರು ನೂರ ಐವತ್ತು ರನ್ ಬಾರಿಸಿದ್ದರು. ವೀಕ್ಷಕರೇ, ಈ ಒಂದು ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಪ್ರತಿ ಒಂದು ಲೈಕ್ಸ್ನಿಂದ ಫೈನಲ್ ಪಂದ್ಯದಲ್ಲಿ ಈ ಇಬ್ಬರು ಲೆಜೆಂಡ್ ಆಟಗಾರರಿಗೆ ಮೋಟಿವೇಶನ್ ಸಿಗುತ್ತದೆ. ಮತ್ತು ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಟೀಮ್ ಇಂಡಿಯಾ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇದೇ ಭಾನುವಾರ ಒಂಬತ್ತು ಮಾರ್ಚ್ರಂದು ಭಾರತ ಹಾಗೂ ನ್ಯೂಜಿಲೆಂಡ್ ತಂಡವು ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ನಲ್ಲಿ ಎದುರಾಗಲಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇದೀಗ ಭಾರತ ತಂಡವು ವಾರ್ಮಪ್ ಪಂದ್ಯದಲ್ಲಿ ಭರ್ಜರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಹೌದು ವೀಕ್ಷಕರೇ, ಇಂದು ನಡೆದ ವಾರ್ಮಪ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡದಲ್ಲಿ ಎರಡು ತಂಡಗಳಾಗಿದ್ದವು. ಹೌದು, ಈ ಒಂದು ಪಂದ್ಯದಲ್ಲಿ India A Warriors, India B Warriors ತಂಡವು ಎದುರಾಗಿದ್ದವು. ಎ ವಾರಿಯರ್ಸ್ ತಂಡದಲ್ಲಿ ನಾಯಕರಾಗಿ Rohit Sharma ಅವರು ಮುನ್ನಡೆಸಿದರೆ, ಇನ್ನು ಉಳಿದಂಥ ಆಟಗಾರರು ಈ ರೀತಿಯಾಗಿ ಇದ್ದರು: ಶುಭ್ಮನ್ ಗಿಲ್, ಅಕ್ಷರ್ ಪಟೇಲ್, ರಿಷಬ್ ಪಂತ್, ವರುಣ್ ಚಕ್ರವರ್ತಿ, ಮೊಹಮ್ಮದ್ ಶಮಿ, ವಾಷಿಂಗ್ಟನ್ ಸುಂದರ್. ಇನ್ನು ಬಿ ತಂಡದಲ್ಲಿ Hardik Panday ಅವರು ನಾಯಕ ಸ್ಥಾನ ವಹಿಸಿದ್ದರು. ಇನ್ನು ಈ ಒಂದು ತಂಡದಲ್ಲಿ Virat Kohli, ಶ್ರೇಯಸ್ ಅಯ್ಯರ್, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾ. ವೀಕ್ಷಕರೇ, ಈ ಬಲಿಷ್ಠ ಎರಡು ತಂಡಗಳು ಇಂದು ವಾರ್ಮಪ್ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ Hardik Panday ಅವರು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡರು. ಹೌದು, ಬ್ಯಾಟ್ ಮಾಡಿದ ಇಂಡಿಯಾ ಬಿ ವಾರಿಯರ್ಸ್ ತಂಡವು ಮೂವತ್ತು ಓವರ್ಸ್ಗಳ ಪಂದ್ಯದಲ್ಲಿ ಎರಡು ನೂರ ನಲವತ್ತೆಂಟು ರನ್ಸ್ ಕಲೆ ಹಾಕುವ ಮೂಲಕ ಆರು ವಿಕೆಟ್ ಕಳೆದುಕೊಂಡಿತು. ಹೌದು, ಈ ಒಂದು ತಂಡದ ಪರವಾಗಿ Virat Kohli ಅವರು ಎದುರಿಸಿದಂಥ ನೂರ ನಲವತ್ತೈದು ಎಸೆತಗಳಲ್ಲಿ ಸ್ಫೋಟಕವಾಗಿ ನೂರ ಐವತ್ತು ರನ್ ಬಾರಿಸಿದರೆ, ಶ್ರೇಯಸ್ ಅಯ್ಯರ್ ಅವರು ನಲವತ್ತೈದು ರನ್ ಬಾರಿಸಿದರು. ಜಡೇಜಾ ಅವರು ಇಪ್ಪತ್ತೆರಡು ರನ್ ಗಳಿಸುವ ಮೂಲಕ ಈ ಒಂದು ಮೊತ್ತವನ್ನು ಎರಡು ನೂರ ನಲವತ್ತೆಂಟಕ್ಕೆ ತಂದಿಟ್ಟರು. ಬಳಿಕ ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ಇಂಡಿಯಾ ಎ ವಾರಿಯರ್ಸ್ ತಂಡವು ಓಪನಿಂಗ್ ಹಂತದಲ್ಲಿ ಉತ್ತಮ ಆರಂಭವನ್ನು ನೀಡಿತು. ಹೌದು, ನಾಯಕರಾಗಿದ್ದ Rohit Sharma ಅವರು ಆಡಿದಂಥ ನೂರ ನಲವತ್ತೆರಡು ಎಸೆತಗಳಲ್ಲಿ ನೂರ ಮೂವತ್ತು ರನ್ ಬಾರಿಸಿದರೆ, ಶುಭ್ಮನ್ ಗಿಲ್ ಅವರು ಐವತ್ತು ರನ್ ಗಳಿಸಿದರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಅಕ್ಷರ್ ಪಟೇಲ್ ಅವರು ನಲವತ್ತೈದು ರನ್ ಗಳಿಸಿದರು. ವೀಕ್ಷಕರೇ, ಈ ಸ್ಫೋಟಕವಾದ ಇನ್ನಿಂಗ್ಸ್ಗಳ ಹೊರತಾಗಿಯೂ ಕೂಡ ಇಂಡಿಯಾ ಎ ವಾರಿಯರ್ಸ್ ತಂಡವು ಹೀನಾಯ ಸೋಲು ಕಾಣಬೇಕಾಯಿತು. ಹೌದು, ಮೂವತ್ತು ಓವರ್ಸ್ಗಳಿಗೆ ಎರಡು ನೂರ ನಲವತ್ತೈದು ರನ್ಸ್ ಕಲೆ ಹಾಕಿ ಆರು ವಿಕೆಟ್ ಕಳೆದುಕೊಂಡು ಮೂರು ರನ್ಸ್ಗಳ ಹೀನಾಯ ಸೋಲು ಕಂಡಿತು. ವೀಕ್ಷಕರೇ, ಇದರೊಂದಿಗೆ ಈ ಒಂದು ವಾರ್ಮಪ್ ಪಂದ್ಯದಲ್ಲಿ ನಾಯಕ Hardik Panday ಅವರ ಪಡೆಯು ಭರ್ಜರಿಯಾಗಿ ಮೂರು ರನ್ಸ್ಗಳ ಗೆಲುವು ದಾಖಲಿಸಿದೆ.
ಹೌದು, ಫೈನಲ್ ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಟೀಂ ಇಂಡಿಯಾ ತಂಡವು ಸಿದ್ಧವಾಗುತ್ತಿದೆ. ವೀಕ್ಷಕರೇ, ಇನ್ನು ಕೊನೆಯ ಕಾಳಗದಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ನ ಮಾಡಿ ತಿಳಿಸಿ. ಮತ್ತು ಮುಂಬರುವಂಥ ವಾರ್ಮಪ್ ಪಂದ್ಯಗಳ ಅಪ್ಡೇಟ್ಸ್ ಬೇಕಾದರೆ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಾವು ಕೊಟ್ಟಂಥ ಮಾಹಿತಿ ಕೂಡ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.